ಹರಿ ಓಂ ತತ್ಸತ್. ಇಂದು ನಮ್ಮ ಮಾತಿನ ವಿಷಯ shreekrishna janmashtami ದಿನದ ಮಹತ್ವ, ಭಕ್ತನ ಕಾರ್ಯಸಿದ್ಧಿಗಾಗಿ ಮಾಡುವ ವಿಶೇಷ ಅರ್ಚನೆ. ಶ್ರೀಕೃಷ್ಣ ಈ ಒಂದು ಹೆಸರು ಕೇಳಿದಾಗಲೇ ಮನಸ್ಸಿನಲ್ಲಿ ಮಧುರವಾದ ವೇಣುನಾದ ಮೊಳಗುತ್ತೆ. ಪೀಠದ ಮೇಲೆ ನಿಂತಿರುವ ನೀಲಿಕಂಠದ ಪೀತಾಂಬರ ಧರಿಸಿದ, ತಲೆಯ ಮೇಲೆ ಮೋರ ಮಿಂಚು ಹಾಕಿಕೊಂಡು ನಗುಮುಖದಿಂದ ಭಕ್ತರನ್ನು ಕಾಪಾಡುತ್ತಿರುವ ಬಾಲಗೋಪಾಲನ ಚಿತ್ರ ಕಣ್ಣೆದುರಿಗೆ ಬರುತ್ತೆ. ದ್ವಾಪರಯುಗದಲ್ಲಿ ಮಧುರೆಯಲ್ಲಿ ಕಂಸನ ಕಾರಾಗೃಹದಲ್ಲಿ ವಾಸುದೇವ ದೇವಕಿಯ ಸಂತಾನವಾಗಿ ಅವತರಿಸಿದ ಭಗವಂತ ಜನ್ಮದಿಂದಲೇ ಅನೇಕ ಅದ್ಭುತ ಕಾರ್ಯಗಳನ್ನ ಮಾಡಿದವರು. ಪಾಪಿಗಳನ್ನ ನಾಶ ಮಾಡಿ ಧರ್ಮವನ್ನ ಸ್ಥಾಪಿಸಿ ಭಕ್ತರ ಬಯಕೆಯನ್ನ ನೆರವೇರಿಸಿದವರು. ಅವರ ಜನ್ಮದಿನವೇ ಜನ್ಮಾಷ್ಟಮಿ. ಈ ದಿನವನ್ನ ಆಚರಿಸುವುದರಿಂದಲೇ ಪುಣ್ಯ ಬರುತ್ತೆ. ಆದರೆ ಈ ದಿನದಲ್ಲಿ ಮಾಡುವ ಕೆಲವು ವಿಶೇಷ ಅರ್ಪಣೆಗಳು ಜೀವನದಲ್ಲಿ ನಡೆಯದ ಕೆಲಸಗಳನ್ನ ನೆರವೇರಿಸುತ್ತೆ. ಅದನ್ನೇ ಕಾರ್ಯಸಿದ್ಧಿ ಅಂತ ಕರೀತಾರೆ. ಜನ್ಮಾಷ್ಟಮಿ ದಿನದ ಬೆಳಿಗ್ಗೆ ಶುದ್ಧವಾಗಿ ಸ್ನಾನ ಮಾಡಿದ ನಂತರ ಹಳದಿ ಬಟ್ಟೆ ಧರಿಸುವುದು ಶ್ರೇಷ್ಠ. ಹಳದಿ ಬಣ್ಣವು ಶ್ರೀಕೃಷ್ಣನ ಪ್ರಿಯವಾದ ಬಣ್ಣ. ಮನೆಯಲ್ಲಿ ಪೂಜಾ ಮಂಟಪವನ್ನ ತೊಳೆದು ಹೂವು, ಹಣ್ಣು, ದೀಪದಿಂದ ಅಲಂಕಾರ ಮಾಡಿ ಶ್ರೀಕೃಷ್ಣನ ವಿಗ್ರಹ ಅಥವಾ ಚಿತ್ರವನ್ನ ಅಲಂಕರಿಸಬೇಕು. ಈ ದಿನದಲ್ಲಿ ತುಳಸಿ ದಳ ಇಲ್ಲದೆ ಯಾವುದೇ ಪೂಜೆ ಅಪೂರ್ಣ ಆಗುತ್ತೆ. ಆದ್ದರಿಂದ ಮೊದಲು ನೂರ ಎಂಟು ತುಳಸಿ ದಳವನ್ನ ಇಟ್ಕೊಳ್ಬೇಕು. ತುಳಸಿ ದೇವಿಯು ಲಕ್ಷ್ಮೀ ದೇವಿಯ ಅವತಾರ ಅಂತ ಶ್ರದ್ಧೆಯಿಂದ ಭಕ್ತರು ನಂಬ್ತಾರೆ. ತುಳಸಿ ಇಲ್ಲದೆ ಶ್ರೀಕೃಷ್ಣನಿಗೆ ನೈವೇದ್ಯ ಅರ್ಪಣೆ ಮಾಡುವುದೇ ಸಾಧ್ಯ ಇಲ್ಲ. ಕಾರ್ಯಸಿದ್ಧಿಗಾಗಿ ಜನ್ಮಾಷ್ಟಮಿ ದಿನ ಮಾಡುವ ಮುಖ್ಯ ಅರ್ಪಣೆಗಳಲ್ಲಿ ಬೆಳ್ಳಿಯ ನಾಣ್ಯ ಅರ್ಪಿಸುವುದು ಬಹಳ ಪ್ರಸಿದ್ಧ. ಬೆಳ್ಳಿಯು ಚಂದ್ರನ ತತ್ವವನ್ನ ಪ್ರತಿನಿಧಿಸುತ್ತೆ. ಇದು ಮನಃಶಾಂತಿ, ಧನಲಾಭ ಮತ್ತು ಚಿಂತನೆಯ ಸ್ಪಷ್ಟತೆಯನ್ನ ನೀಡುತ್ತೆ. ಪೂಜೆಯಲ್ಲಿ ಬೆಳ್ಳಿಯ ನಾಣ್ಯವನ್ನ ಹಳದಿ ಹೂವಿನ ಮೇಲೆ ಇಟ್ಟು ತುಳಸಿದಳ, ಚಂದನ, ಅಕ್ಷತೆ ಅರ್ಪಿಸಿ ಓಂ ಶ್ರೀ ಕೃಷ್ಣಾಯ ನಮಃ ಈ ಮಂತ್ರವನ್ನ ನೂರ ಎಂಟು ಬಾರಿ ಜಪಿಸಬೇಕು. ನಂತರ ಆ ನಾಣ್ಯವನ್ನ ನಿಮ್ಮ ವ್ಯಾಪಾರದ ಒಂದು ಬೀರು ಅಥವಾ ಮನೆ ಕಬ್ಬಿಣದ ಪೆಟ್ಟಿಗೆ ಅಥವಾ ನಿಮ್ಮ ಹಣಕಾಸು ದಾಖಲೆಗಳ ಬಳಿ ಇಟ್ಕೊಳ್ಬೇಕು. ಇಂದು ಯಾವುದೇ ಅಡೆತಡೆಗಳನ್ನ ಹೋಗಲಾಡಿಸಿ ಹೊಸ ಅವಕಾಶಗಳನ್ನ ತರುತ್ತೆ. ಇನ್ನೊಂದು ಶಕ್ತಿಯುತವಾದ ಅರ್ಪಣೆ ಅಂತಂದ್ರೆ ಹಳದಿ ಬಟ್ಟೆಯಲ್ಲಿ ಅಕ್ಕಿ ತುಂಬಿ ದೇವರಿಗೆ ಅರ್ಪಿಸೋದು. ಜನ್ಮಾಷ್ಟಮಿ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಶ್ರೀಕೃಷ್ಣನ ಜನ್ಮ ಕ್ಷಣದಲ್ಲಿ ಹಳದಿ ಬಟ್ಟೆಯಲ್ಲಿ ಒಂದು ಮುಷ್ಟಿ ಅಕ್ಕಿ ಹಾಕಿ ಅದರೊಳಗೆ ತುಳಸಿದಳ, ಒಂದು ನಾಣ್ಯ ಮತ್ತು ಒಂದು ಬೆಲ್ಲ ಇಟ್ಟು ಬಟ್ಟೆಯನ್ನ ಕಟ್ಟಿಬಿಡಬೇಕು. ನಂತರ ಅದನ್ನು ದೇವರ ಪಾದಗಳಲ್ಲಿ ಇಟ್ಟು ಭಕ್ತಿಯಿಂದ ನನ್ನ ಕಾರ್ಯ ನೆರವೇರಲಿ ಎಂದು ಮನಸ್ಸಿನಲ್ಲಿ ಪ್ರಾರ್ಥಿಸಬೇಕು. ಈ ಒಂದು ಪೊಟ್ಲಿಯನ್ನ ನಂತರ ನಿಮ್ಮ ಮನೆಯಲ್ಲಿ ದೇವರ ಒಂದು ಪೀಠದ ಬಳಿ ಇಟ್ಕೊಳ್ಬೇಕು. ಇದು ಕುಟುಂಬದ ಆರ್ಥಿಕ ಸ್ಥಿತಿಯನ್ನ ಸುಧಾರಿಸುತ್ತೆ, ಆರೋಗ್ಯವನ್ನ ಕಾಪಾಡುತ್ತೆ, ಕುಟುಂಬದ ಎಲ್ಲ ಸದಸ್ಯರಿಗೆ ಸೌಹಾರ್ದ ನೀಡುತ್ತೆ.
ಪುರಾಣಗಳಲ್ಲಿ ಒಂದು ಕತೆ ಬರುತ್ತೆ. ದ್ವಾಪರ ಯುಗದಲ್ಲಿ ಒಂದು ಬಡ ಬ್ರಾಹ್ಮಣ ಕುಟುಂಬ ಜನ್ಮಾಷ್ಟಮಿ ದಿನದಲ್ಲಿ ಹಾಲು, ಬೆಲ್ಲ, ತುಳಸಿ ಮಾತ್ರವನ್ನೇ ದೇವರಿಗೆ ಅರ್ಪಿಸಿ ಪ್ರಾರ್ಥನೆ ಮಾಡಿತ್ತು. ಅವರ ಜೀವನದಲ್ಲಿ ದೊಡ್ಡ ಕಷ್ಟಗಳು, ಸಾಲಬಾಧೆ, ಆರೋಗ್ಯ ಸಮಸ್ಯೆ ಇತ್ಯಾದಿ ಇದ್ವು. ಆದರೆ ಭಗವಂತನ ಭಕ್ತಿಯನ್ನು ನೋಡಿ ಶ್ರೀಕೃಷ್ಣ ಸ್ವಪ್ನದಲ್ಲಿ ಬಂದು ನಾಳೆಯಿಂದ ನಿನ್ನ ಎಲ್ಲ ಕಷ್ಟಗಳು ಹೋಗುತ್ತವೆ ಎಂದು ಆಶೀರ್ವಾದ ನೀಡಿದ್ರು. ಆಗಿನಿಂದ ಅವರ ಜೀವನದಲ್ಲಿ ಸಂಪೂರ್ಣ ಬದಲಾವಣೆ ಬಂತು. ಈ ಕಥೆಯನ್ನ ಹಿರಿಯರು ಇಂದಿಗೂ ನೆನೆದು ಜನ್ಮಾಷ್ಟಮಿಯಲ್ಲಿ ಅರ್ಪಣೆಯನ್ನ ಮರೆಯದೇ ಮಾಡ್ತಾರೆ. ಜನ್ಮಾಷ್ಟಮಿ ದಿನ ಉಪವಾಸ ಇದ್ರೂ ಕೂಡ ಕಾರ್ಯಸಿದ್ಧಿಗೆ ಸಹಾಯಕ. ಬೆಳಿಗ್ಗೆಯಿಂದ ರಾತ್ರಿ ತನಕ ಫಲಾಹಾರ ಅಥವಾ ಕೇವಲ ಹಾಲು, ಹಣ್ಣು ಸೇವಿಸಿ ಉಪವಾಸದಿಂದ ದೇವರ ಹೆಸರಿನಲ್ಲಿ ದಿನವಿಡೀ ಕಳೆಯಬೇಕು. ರಾತ್ರಿ ಹನ್ನೆರಡು ಗಂಟೆಗೆ ಪೂಜೆ ಮಾಡಿ ನಂತರ ಮ ಉಪವಾಸ ಮುರಿಬೇಕು. ಇದು ದೇಹ ಮನಸ್ಸು ಎರಡನ್ನ ಶುದ್ಧಗೊಳಿಸುತ್ತೆ. ಈ ದಿನ ದಾನ ಮಾಡುವುದು ಮಹಾಪುಣ್ಯ. ವಿಶೇಷವಾಗಿ ಅನ್ನದಾನ, ಹಾಲುದಾನ, ಬಟ್ಟೆ ದಾನ, ತುಳಸಿ ದಾನ ಇವುಗಳಲ್ಲಿ ಯಾವುದಾದರೂ ಮಾಡಿದರೆ ಆ ಪುಣ್ಯ ನಮ್ಮ ಜೀವನದ ಎಲ್ಲ ಅಡೆತಡೆಗಳನ್ನ ತೊಡೆದು ಹಾಕುತ್ತೆ. ಹಳೆಯ ಕಾಲದಲ್ಲಿ ರಾಜರು ಜನ್ಮಾಷ್ಟಮಿ ದಿನದಲ್ಲಿ ಬಡವರಿಗೆ ಬಂಗಾರ, ಬೆಳ್ಳಿ, ಜಮೀನು, ಹಸುಗಳನ್ನ ದಾನ ನೀಡ್ತಾ ಇದ್ರು ಎಂಬುದು ಶಾಸ್ತ್ರಗಳಲ್ಲಿ ಉಲ್ಲೇಖ. ಭಕ್ತನು ಜನ್ಮಾಷ್ಟಮಿ ದಿನದಂದು ಹೃದಯದಿಂದ ಪ್ರಾರ್ಥಿಸಿದರೆ ಅದೇ ಕಾರ್ಯಸಿದ್ಧಿಯ ಬೀಜವನ್ನ ಬಿತ್ತಿದಂತಾಗುತ್ತೆ. ನಮ್ಮ ಮನಸ್ಸಿನ ಆಲೋಚನೆ, ಮಾತು, ಕ್ರಿಯೆ ಈ ಮೂರು ದೈವ ಅನುಗ್ರಹದೊಂದಿಗೆ ಸೇರಿದಾಗ ಯಾವ ಕಾರ್ಯನೂ ಅಸಾಧ್ಯ ಎನ್ನುವುದೇ ಇರೋದಿಲ್ಲ. ಆದ್ದರಿಂದ ಈ ಜನ್ಮಾಷ್ಟಮಿಯಲ್ಲಿ ನೀವು ದೇವರಿಗೆ ಹೃದಯದಿಂದ ಪ್ರಾರ್ಥನೆ ಮಾಡಿ ಬೆಳ್ಳಿಯ ನಾಣ್ಯ, ಹಳದಿ ಬಟ್ಟೆಯ ಅಕ್ಕಿ ಪೋಟ್ಲಿ, ತುಳಸಿದಳ, ಬೆಣ್ಣೆ, ಹಾಲು, ಬೆಲ್ಲ ಇವುಗಳಲ್ಲಿ ಯಾವುದನ್ನಾದರೂ ದೇವರಿಗೆ ಅರ್ಪಣೆ ಮಾಡಿ ಮನಸ್ಸಿನಲ್ಲಿ ನಿಮ್ಮ ಕಾರ್ಯವನ್ನ ಕಲ್ಪಿಸಿಕೊಂಡು ದೇವರಿಗೆ ಅರ್ಪಿಸಿ. ಭಗವಂತನ ಕೃಪೆಯಿಂದಲೇ ಅದು ನೆರವೇರುತ್ತೆ. ಇಂದು ನೀವು ಮಾಡಿರುವ ಪ್ರಾರ್ಥನೆ, ನೀವು ಕೊಟ್ಟ ಅರ್ಪಣೆ, ನೀವು ತೋರಿಸಿದ ಶ್ರದ್ಧೆ ಇವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ದೈವಿಕ ಬದಲಾವಣೆ ತರುತ್ತೆ. ಈ ಜನ್ಮಾಷ್ಟಮಿಯಂದು ಭಗವಂತನ ಕೃಪೆ ನಿಮಗೂ ಹರಿದು ನಿಮ್ಮ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ನೆರವೇರಲಿ ಎಂದು ನಾನು ಹಾರೈಸುತ್ತೇನೆ. ಎಲ್ಲರೂ ಜೈ ಕೃಷ್ಣ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ ನೂರರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಮೂರು ಆರು ಎರಡು ನಾಲ್ಕು ನಾಲ್ಕು ನಾಲ್ಕು.
Nine five nine one three six two triple four. Shri Kalika Durga ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ.